ಬನ್ನಿ ವೀಕ್ಷಕರೇ, ಈಗ ಪಾಯಸ ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳು ಯಾವುವು ಅಂತ ನೋಡೋಣ. ಚೂರು ಮಾಡ್ಕೊಂಡಿರೋ ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಸಕ್ಕರೆ, ರೋಸ್ಟ್ ಆಗಿರೋ ಶಾವಿಗೆ ತೊಗೊಂಡಿದ್ದೀವಿ. ಮತ್ತು ಇಲ್ಲಿ ಏಲಕ್ಕಿ ಪುಡಿ ತೊಗೊಂಡಿದ್ದೀವಿ. ಮಧ್ಯದಲ್ಲಿರೋ ಈ ಹಾಲೇನೆಂದರೆ ಗೋಡಂಬಿ ಮತ್ತು ಬಾದಾಮಿನ ರುಬ್ಕೊಂಡಿದ್ದೀವಿ. ಇದು ಬೇಕಾದರೆ ಹಾಕ್ಕೊಬೋದು, ಇಲ್ಲ ಹಾಗೇನೂ ಜಸ್ಟ್ ಹಾಲಿಂದನೂ ಮಾಡ್ಕೋಬೋದು. ನಾವು ಶಾವಿಗೆ ಹಾಕ್ಕೊಳ್ಳೋಣ. ಶಾವಿಗೆ ಆವಾಗಲೇ ತೋರಿಸಿದ್ವಲ್ಲ, ಅಷ್ಟು ಶಾವಿಗೆ ಹಾಕ್ಕೊಬೇಕು. ಈಗ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀವಿ, ಯಾಕೆಂದರೆ ಸ್ವಲ್ಪ ತೆಳ್ಳಕ್ಕಾಯಿತು ಅಂದ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಶಾವಿಗೆ ಹಾಕಿ ಹಾಕ್ಕೊಳ್ತಾ ಇದ್ದೀವಿ. ಶಾವಿಗೆ ರೋಸ್ಟ್ ಆಗಿರೋ ಶಾವಿಗೆ ಇದು, ಅಂಗಡಿಯಿಂದ ರೋಸ್ಟ್ ಆಗಿರೋ ಶಾವಿಗೆನ ತೊಗೊಂಡ್ಬಂದಿದ್ದೀವಿ. ಆಮೇಲೆ ನಾವು ಆಗಲೇ ತೋರಿಸಿದ ಬಾದಾಮಿ ಮತ್ತು ಗೋಡಂಬಿ ಹಾಲನ್ನು ಹಾಕ್ಕೊಂಡಿದ್ದೀವಿ. ಸಕ್ಕರೆ ಹಾಕ್ಕೊಳ್ತಾ ಇದ್ದೀವಿ ಈಗ. ನಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಬೋದು. ಮೊದಲು ಕಡಿಮೆ ಹಾಕ್ಕೊಂಡು ಆಮೇಲೆ ಜಾಸ್ತಿ ಹಾಕೋಣ, ಯಾಕಂದರೆ ತುಂಬ ಜಾಸ್ತಿ ಸ್ವೀಟ್ ಆಯಿತು ಅಂದರೆ ಕಷ್ಟ ಆಗುತ್ತೆ, ತಿನ್ನೋದಕ್ಕಾಗಲ್ಲ. ಈಗ ಏಲಕ್ಕಿ ಪುಡಿ ಹಾಕೋಣ. ಈಗ ತುಪ್ಪ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಬಾದಾಮಿನ ರೋಸ್ಟ್ ಮಾಡ್ಕೊಳ್ಳೋಣ. ಗೋಡಂಬಿ ಮತ್ತು ದ್ರಾಕ್ಷಿ ರೋಸ್ಟ್ ಆದಮೇಲೆ ಕೊನೆಗೆ ದ್ರಾಕ್ಷಿ ಹಾಕೊಳ್ಳೋಣ.
ನೋಡಿ ವೀಕ್ಷಕರೇ, ಈಗ ರುಚಿ ರುಚಿಯಾದ ಪಾಯಸ ರೆಡಿಯಾಗಿದೆ. ಬನ್ನಿ ಸರ್ವ್ ಮಾಡೋಣ. ನೋಡಿ, ಬಿಸಿ ಬಿಸಿಯಾದ ಪಾಯಸ ರೆಡಿಯಾಗಿದೆ. ನಾವು ಇದನ್ನು ಹತ್ತು ನಿಮಿಷದಲ್ಲಿ ಮಾಡ್ಬೋದು. ಎಲ್ಲ ಪದಾರ್ಥಗಳಿದ್ದರೆ ಮನೆಗೆ ಯಾರೇ ಗೆಸ್ಟ್ ಬಂದರೂ ಹತ್ತು ನಿಮಿಷದಲ್ಲಿ ಪಾಯಸ ಮಾಡಿ ಕೊಡ್ಬೋದು. ಮುಂದಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಇಷ್ಟ ಆದರೆ ವಿಡಿಯೋ. ಧನ್ಯವಾದಗಳು.